ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೇ, ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಪ್ರಭುಗಳೇ ಹಾಗೂ ಮಿತ್ರರೇ, ಎಲ್ಲರಿಗೂ ಶುಕ್ರವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಸುಖಮಯವಾಗಿ, ಆರೋಗ್ಯದಾಯಕವಾಗಿ, ಆಯುಷ್ಯಪೂರ್ಣದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ ಈ ದಿನದ ನಿತ್ಯ ಪಂಚಾಂಗವನ್ನು ನೋಡೋಣ. ದಿನಾಂಕ 15/2/2019 ಶುಕ್ರವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಶುಕ್ಲ ಪಕ್ಷ ದಶಮಿ, ಮೃಗಶಿರಾ ನಕ್ಷತ್ರ. ಬಹಳ ವಿಶೇಷವಾದಂಥ ನಕ್ಷತ್ರ, ಮಹಾನಕ್ಷತ್ರ ಈ ದಿನ. ರಾಹುಕಾಲ ಬೆಳಗ್ಗೆ 11:06 12:34ವರೆಗೂ, ಯಮಗಂಡ ಕಾಲ ಮಧ್ಯಾಹ್ನ 3:29 4:57ವರೆಗೂ. ಈ ದಿನದ ದುರ್ಮುಹೂರ್ತವನ್ನು ನೋಡೋದಾದರೆ ಬೆಳಗ್ಗೆ 9 ಗಂಟೆಯಿಂದ 9:50ವರೆಗೂ ಇರುತ್ತೆ. ಈ ಸಮಯದಲ್ಲಿ ಶುಭ ಕಾರ್ಯ ಹಾಗೂ ಪ್ರಯಾಣವನ್ನು ಪ್ರಾರಂಭ ಮಾಡಬೇಡಿ. ಮೃಗಶಿರಾ ನಕ್ಷತ್ರವಾದ್ದರಿಂದ ಇವತ್ತು ಹುಟ್ಟುವಂಥ ಮಕ್ಕಳಿಗೆ ಕುಜ ದಶೆ ಪ್ರಾಪ್ತಿಯಾಗುತ್ತೆ, ತನ್ಮೂಲಕ ಉತ್ತಮ ಭವಿಷ್ಯ ಸಿದ್ಧಿಯಾಗುತ್ತೆ. ನಾನು ಆಗಲೇ ಹೇಳ್ತಾ ಇದ್ದೆ ಪ್ರತಿ ಸಂಚಿಕೆಯಲ್ಲೂ ಕೂಡ ಏನಂತ, ಭೂಮಿಯ ಪರೀಕ್ಷೆಯನ್ನು ಮಾಡುವಂಥದ್ದು. ಈ ಭೂ ಪರೀಕ್ಷೆಯನ್ನು ಮಾಡುವಂಥದ್ದು ಸದಾಕಾಲ ನಿಮ್ಮ ಒಂದು ಜೀವನದಲ್ಲಿ ಯಶಸ್ಸನ್ನು ತಂದುಕೊಡುತ್ತೆ. ಹೇಗೆ ಅಂತಂತಂದರೆ, ಮನೆಯಲ್ಲಿ ಭೂಮಿಯಲ್ಲಿ ಏನಾದರೂ ನಿಮಗೆ ಕೆಟ್ಟದಿತ್ತಂದರೆ ಅದು ನಿವಾರಣೆ ಆಗಬೇಕಂದ್ರೆ ಅದಕ್ಕೆ ಒಂದು ಪರೀಕ್ಷೆಯನ್ನು ಮಾಡಬೇಕಾಗತ್ತೆ. ಇದನ್ನು ನೀವು ಮಾಡ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಇದ್ದರೂ ಸಹ ನಮ್ಮ ಶಿಷ್ಯ ತಂಡದವರು ನಿಮ್ಮ ಮನೆಗೆ ಬಂದು, ನಿಮ್ಮ ಸ್ಥಳಕ್ಕೆ ಬಂದು ಭೂಮಿಯ ಪರೀಕ್ಷೆಯನ್ನು ಮಾಡಿ ಇರುವಂಥ ದೋಷವನ್ನೆಲ್ಲ ಹೇಳ್ತಾರೆ. ನೀವೇನೂ ಹೇಳುವ ಅವಶ್ಯಕತೆ ಇಲ್ಲ, ಸಮಸ್ಯೆಗಳನ್ನು ಅವರೇ ಎಲ್ಲ ಸಮಸ್ಯೆಗಳನ್ನು ನಿಮಗೆ ಹೇಳ್ತಾರೆ. ಅದು ಹೌದಾದರೆ ಕೆಲವೊಂದು ಸುಲಭ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಇಲ್ಲಾಂದರೆ ಸಂತೋಷವಾದ ಜೀವನವನ್ನು ಅನುಭವಿಸ್ತಾ ಯೋಗಗಳನ್ನು ಸದಾಕಾಲ ಅನುಭವಿಸಿ ಅಂತ ಹೇಳ್ಬೋದು. ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. 12 ರಾಶಿಗಳ ಫಲಾಫಲವನ್ನು ನೋಡೋದಾದರೆ ಮೊದಲಿಗೆ ಮೇಷರಾಶಿಯವರಿಗೆ ಈ ದಿನ ಬಹಳ ವರ್ಷಗಳ ನಂತರ ನಿಮ್ಮ ಆಪ್ತರನ್ನು ಭೇಟಿ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಕುಟುಂಬ ಸಮೇತವಾಗಿ ಸ್ವಲ್ಪ ಹೊರಗಡೆ ವಿಹಾರಕ್ಕೆ ಎಲ್ಲಾದರೂ ಹೋಗಿ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದರಿಂದ ನಿಮಗೆ ಸಂತೋಷ, ಅಭಿವೃದ್ಧಿ ಆಗುತ್ತೆ. ಇನ್ನು ವೃಷಭ ರಾಶಿಯವರಿಗೆ ಈ ದಿನ ವಾಹನ ಚಾಲನೆಯಲ್ಲಿ ಸ್ವಲ್ಪ ಜಾಗ್ರತೆಯನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಸಣ್ಣ ಪುಟ್ಟ ಅಪಘಾತಗಳಾಗುವಂಥ ಸಾಧ್ಯತೆ ಎಚ್ಚರ ವಹಿಸಿ, ಸಾಲಬಾಧೆಗಳಾಗುವಂಥ ಸಾಧ್ಯತೆಗಳು ಇರುತ್ತೆ. ದಿನದ ಅಂತ್ಯದಲ್ಲಿ ಅಂದರೆ ಸಂಜೆ ಒಂದು 4 ಗಂಟೆ ನಂತರ ದಿನದ ಅಂತ್ಯದಲ್ಲಿ ಸ್ವಲ್ಪ ಶುಭ ಫಲಗಳನ್ನು ನೀವು ಪಡೆಯಬಹುದು. ಇನ್ನು ಮಿಥುನ ರಾಶಿಯವರಿಗೆ ಅನಿರೀಕ್ಷಿತವಾಗಿ ಧನಲಾಭ ಪ್ರಾಪ್ತಿ, ವಿದ್ಯಾರ್ಥಿಗಳಿಗೆ ಶುಭ ಫಲ, ದೀರ್ಘಕಾಲದ ಸಮಸ್ಯೆಗೆ ಎಂದು ಪರಿಹಾರ ಆಗುತ್ತೆ. ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣಬಹುದು. ವಿಶೇಷವಾಗಿ ಈ ದಿನ ಈ ಟ್ರಾನ್ಸ್ಪೋರ್ಟ್ ಸಂಬಂಧಪಟ್ಟಂಥ ವ್ಯಾಪಾರವನ್ನು ಮಾಡುವಂಥವ್ರಿಗೆ, ವೆಹಿಕಲ್ ವ್ಯಾಪಾರ ಮಾಡುವಂಥವ್ರಿಗೆಲ್ಲರಿಗೂ ಕೂಡ ಶುಭ ಫಲ. ಅದು ಬಿಟ್ಟು ಬೇರೆದರಲ್ಲಿ ಸ್ವಲ್ಪ ನೆಗೆಟಿವ್ ಇರುತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಸ್ಥಿರ ಆಸ್ತಿಯನ್ನು ಖರೀದಿಸೋದಕ್ಕೆ ಇವತ್ತು ಬಹಳಷ್ಟು ಅದ್ಭುತವಾದ ಫಲ. ಈ ದಿನ ಕರ್ಕಾಟಕ ರಾಶಿಯವರಿಗೆ ಶುಭ ಕಾರ್ಯಗಳು ನಡೆಯುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಜಯಪ್ರಾಪ್ತಿಯಾಗುತ್ತೆ. ಸಹೋದರರಿಂದ ಸಹಾಯ, ಆರೋಗ್ಯದಲ್ಲಿ ವೃದ್ಧಿಯನ್ನು ಕೂಡ ಕಾಣುವಂಥ ದಿನವಾಗಿರುತ್ತೆ. ಇನ್ನು ಸಿಂಹರಾಶಿಯವರಿಗೆ ಈ ದಿನ ಬಂಧುಗಳ ಆಗಮನದಿಂದ ಮನಸ್ಸಿಗೆ ಸಂತೋಷ. ಇವತ್ತಿನ ದಿನ ಕುಟುಂಬ ಸಮೇತವಾಗಿ ಹೊರಗಡೆ ಪ್ರಯಾಣ ಮಾಡುವಂಥದ್ದು, ದೇವಾಲಯ ದರ್ಶನ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಶುಭ ಕಾರ್ಯಗಳು ಕೂಡ ನಡೆಯುವಂಥದ್ದು, ಉತ್ತಮ ಪ್ರಗತಿಯನ್ನು ಕಾಣುವಂಥದ್ದು ಸಿಂಹರಾಶಿಯವರಿಗೆ. ಇನ್ನು ಕನ್ಯಾ ರಾಶಿಯವರಿಗೆ ಈ ದಿನ ನಂಬಿಕಸ್ಥರಿಂದ ಮೋಸ ಹೋಗುವಂಥ ಸಾಧ್ಯತೆ. ಹಾಗಾಗಿ ಇವತ್ತು ಯಾವುದೇ ಅಗ್ರಿಮೆಂಟ್ಗಳ ಸಿಗ್ನೇಚರ್ ಹಾಕಕ್ಕೆ ಹೋಗಬೇಡಿ. ಮತ್ತು ಏನೇ ಹಾಕಬೇಕು ಸಿಗ್ನೇಚರ್ ಅಂದರೂ ಕೂಡ ಭಾಳಷ್ಟು ಯೋಚನೆ ಮಾಡಿ, ಹಿರಿಯರ ಒಂದು ಮಾರ್ಗದರ್ಶನ, ಅನುಭವಸ್ಥರ ಮಾರ್ಗದರ್ಶನ ತಗೊಂಡು ಮುಂದೆ ಹೋಗಿ. ಅಡ್ವಾನ್ಸ್ ಮಾಡೋದು ಇದೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಮತ್ತು ಈ ದಿನದ ದುಡ್ಡಿನ ವ್ಯವಹಾರಗಳು ಹೆಚ್ಚು ಮಾಡಬೇಡಿ, ಅದರಿಂದ ಸ್ವಲ್ಪ ಸಮಸ್ಯೆಗಳಿಗೆ ಒಳಗಾಗ್ತೀರಾ. ವೃಥಾ ತಿರುಗಾಟವು ಕೂಡ ನಿಮ್ಗೆ ಆಗೋದ್ರಿಂದ ಇವತ್ತಿನ ಸಮಸ್ಯೆ ನೀವು ಪರಿಹಾರ ಮಾಡಿಕೊಳ್ಳೇಬೇಕು. ಮಾಡ್ಕೊಳ್ಬೇಕಂದ್ರೆ ಒಂದು ಶಕ್ತಿ ದೇವಸ್ಥಾನ ದರ್ಶನ ಮಾಡಿ, ಖಂಡಿತವಾಗ್ಲೂ ಅಭಿವೃದ್ಧಿ ಆಗುತ್ತೆ. ಇನ್ನು ತುಲಾರಾಶಿಯವರಿಗೆ ಈ ದಿನ ವಿವಾಹದ ವಿಚಾರವಾಗಿ ಜಯಪ್ರಾಪ್ತಿ, ಧನಾಗಮನ, ಧನಪ್ರಾಪ್ತಿಯಾಗುವಂಥದ್ದು. ಇವತ್ತು ನಿಮಗೆ ಸ್ನೇಹಿತರಿಂದ ಸಹಾಯ. ಇವತ್ತಿನ ದಿನ ನಿಮ್ಮ ಒಂದು ಜೀವನದಲ್ಲಿ ಮಹತ್ವಪೂರ್ಣವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಅತ್ಯಂತ ಶುಭ ಫಲ ಅಂತ ಹೇಳ್ಬೋದು. ಇನ್ನು ವೃಶ್ಚಿಕ ರಾಶಿಯವರಿಗೆ ಈ ದಿನ ರೈತರಿಗೆ ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯಾಗುವಂಥದ್ದು, ಬೆಳ್ಳಿ ಬಂಗಾರ ವ್ಯಾಪಾರ ಮಾಡುವಂಥವ್ರಿಗೆ ಬಹಳಷ್ಟು ಅನುಕೂಲವಾಗುವಂಥ ದಿನವಾಗಿರುತ್ತೆ. ಉತ್ತಮ ಬೆಳವಣಿಗೆ ಅಭಿವೃದ್ಧಿಯಾಗುವಂಥದ್ದು, ಅಧಿಕವಾದಂಥ ಧನಲಾಭ ಪ್ರಾಪ್ತಿ, ಬಂಡವಾಳ ಹೂಡಿಕೆಗೆ ಈ ದಿನವೇ ಅತ್ಯಂತ ಶುಭ ಫಲ ಅಂತ ವಿಶೇಷವಾಗಿ ಹೇಳ್ಬೋದು. ಇನ್ನು ಧನುರ್ರಾಶಿಯವರಿಗೆ ಈ ದಿನ ನೂತನ ವ್ಯಾಪಾರಿಗಳಿಗೆ ಅದ್ಭುತವಾದಂಥ ಫಲ, ಸಂತಾನ ವಿಚಾರವಾಗಿ ದಂಪತಿಗಳಿಗೆ ಜಯಪ್ರಾಪ್ತಿಯಾಗುವಂಥದ್ದು, ಹಿರಿಯರ ಆಶೀರ್ವಾದ ನಿಮಗೆ ಸಿಗುತ್ತೆ. ಷೇರು ವ್ಯವಹಾರದಲ್ಲಿ ಕೂಡ ಉತ್ತಮವಾದ ಫಲಾಭಿವೃದ್ಧಿ ಮಾಡ್ತೀರಾ. ಮತ್ತು ಈ ದಿನ ಹೊಸದಾದಂಥ ವ್ಯಾಪಾರ ಮಾಡುವಂಥವ್ರಿಗೆ ಖಂಡಿತವಾಗ್ಲೂ ಯಶಸ್ಸಾಗುತ್ತೆ. ನೂತನ ಉದ್ಯೋಗದಲ್ಲೂ ಕೂಡ ಶುಭ ಫಲ ಅಂತ ಹೇಳ್ಬೋದು. ಇನ್ನು ಮಕರ ರಾಶಿಯವರಿಗೆ ಈ ದಿನ ವಿಶೇಷವಾಗಿ ಆರೋಗ್ಯದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ದೀರ್ಘಕಾಲದ ಅನಾರೋಗ್ಯದ ಸಮಸ್ಯೆ ಈ ದಿನ ದೂರವಾಗುತ್ತೆ, ರೋಗಗಳು ನಿಮ್ಮಿಂದ ದೂರವಾಗುತ್ತೆ, ಮಾನಸಿಕ ನೆಮ್ಮದಿಯನ್ನು ಇವತ್ತು ನೀವು ಪಡಿತೀರಾ. ಮತ್ತು ಈ ದಿನ ನೀವೇನೇ ಕೆಲಸ ಮಾಡಬೇಕಾದ್ರೂ ಕೂಡ 100 ಬಾರಿ ಯೋಚನೆ ಮಾಡಿ ಕೆಲಸ ಮಾಡಿ, ಅದರಿಂದ ನಿಮಗೆ ಖಂಡಿತವಾಗಲೂ ಜಯಪ್ರಾಪ್ತಿಯಾಗುತ್ತೆ. ಮುಂದೆ ಇಟ್ಟಂಥ ಹೆಜ್ಜೆನ ಹಿಂದಕ್ಕೆ ತಗೊಳ್ಬೇಡಿ, ಯಾವುದೇ ಕಾರಣಕ್ಕೂ ನೀವು ಧೈರ್ಯವನ್ನು ಕಳ್ಕೊಳ್ಬೇಡಿ, ಧೈರ್ಯವಾಗಿ ಮುಂದೆ ಹೋಗಿ, ಆರೋಗ್ಯದಲ್ಲಿ ವೃದ್ಧಿ ಆಗುತ್ತೆ, ಯಶಸ್ಸಿನ ದಾರಿಗೆ ನೀವು ಹೋಗ್ತೀರಾ. ಇನ್ನು ಕುಂಭರಾಶಿಯವರಿಗೆ ಸ್ಥಿರ ಆಸ್ತಿ ಖರೀದಿಸುವಂಥ ಮನಸ್ಸು ನಿಮ್ಮದಾಗುತ್ತೆ. ಮುಖ್ಯವಾಗಿ ಈ ದಿನ ಶುಭ ಫಲ, ಶುಭ ದಿನ, ಉತ್ತಮವಾದ ಪ್ರಗತಿಯನ್ನು ಪಡ್ತೀರಾ. ಮತ್ತು ಅಲ್ಪ ಪ್ರಯಾಣ ಇರುತ್ತೆ, ಆ ಪ್ರಯಾಣವೂ ಕೂಡ ಸುಖವಾಗಿರುತ್ತೆ, ಧನಾಗಮವೂ ಕೂಡ ಆಗುತ್ತೆ, ವಾಹನ ಸೌಖ್ಯವೂ ಇದೆ, ಮೃಷ್ಟಾನ್ನ ಭೋಜನ, ಸಹೋದರಿಯರ ಒಂದು ಆಶೀರ್ವಾದ, ಅಂದರೆ ತವರು ಮನೆಗೆ ಆಶೀರ್ವಾದ ಕೊಡುವಂಥ ಹೆಣ್ಣು ಮಕ್ಕಳು ಇವತ್ತು ನಿಮಗೆ ಸಂತೋಷವನ್ನು ನಿಮಗೆ ತಂದು ಕೊಡ್ತಾರೆ. ಅದರಿಂದ ನಿಮಗೆ ಇನ್ನಷ್ಟು ಅಭಿವೃದ್ಧಿಯನ್ನು ಕಾಣಬಹುದು. ಇನ್ನು ಮೀನರಾಶಿಯವರಿಗೆ ಈ ದಿನ ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮವಾದ ಫಲಾಭಿವೃದ್ಧಿ, ವಿದ್ಯಾರ್ಥಿಗೆ ಅದ್ಭುತವಾದಂಥ ದಿನ ಇವತ್ತು. ನಿರ್ಧಾರ ತೆಗೆದುಕೊಳ್ಳೋದಕ್ಕೆ, ಅದನ್ನು ಹೈಯರ್ ಸ್ಟಡೀಸ್ ಮಾಡೋದಕ್ಕೆ ಇವತ್ತು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಶುಭ ಫಲ, ವಿದೇಶಿ ಪ್ರಯಾಣಕ್ಕೂ ಅನುಕೂಲ, ಸಾಲಬಾಧೆ ನಿವಾರಣೆ, ಶತ್ರು ಬಾಧೆ ನಿವಾರಣೆ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ನೀವು ಯಶಸ್ಸನ್ನು ಕಾಣ್ತೀರಾ. ಇದಾಗಿತ್ತು 12 ರಾಶಿಗಳ ಫಲಾಫಲಗಳು. ಮತ್ತು ನಾನೊಂದು ವಿಶೇಷವಾದ ವಿಚಾರ ಪ್ರತಿನಿತ್ಯ ಕಾರ್ಯಕ್ರಮದ ಅಂತ್ಯದಲ್ಲಿ ಹೇಳ್ತಾ ಇರ್ತೀನಿ. ಈ ದಿನದ ವಿಶೇಷ ವಿಚಾರ ಏನಪ್ಪ ಅಂತಂದರೆ, ನೀವು ಸಾಧಾರಣವಾಗಿ ಋಣಮುಕ್ತರಾಗಬೇಕು ಅಂದರೆ ಯಾರಿಗೋ ಸಾಲ ಕೊಟ್ಟಿರ್ತೀರ, ತೀರ್ಸೋಕ್ಕಾಗಲ್ಲ, ಕೊನೆಗೆ ತೀರ್ಸೋಕ್ಕೆ ಆಗಲ್ಲ, ಅದೊಂದು ಋಣ. ಯಾರ ಮನೇಲಿ ಹೋಗಿರೋ ಊಟ ಮಾಡಿರ್ತೀರ, ಅದೊಂದು ಋಣ. ಹೀಗಾಗಿ ನಿಮ್ಮ ಹಿರಿಯರ ಋಣ, ನಿಮ್ಮ ಪೂರ್ವಜನ್ಮದ ಋಣ, ಈ ಥರದ ಋಣಗಳನ್ನು, ಋಣ ಬಾಧೆಗಳನ್ನು ಪರಿಹಾರ ಮಾಡ್ಕೊಳ್ಬೇಕಾದ್ರೆ ನೀವು ಪ್ರತಿನಿತ್ಯ ಋಣ ವಿಮೋಚಕ ಮಂಗಲ ಸ್ತೋತ್ರ ಅನ್ನುವಂಥದ್ದು ನಿಮ್ಗೆ ಯೂಟ್ಯೂಬಲ್ಲಿ ಸಿಗುತ್ತೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರತಿನಿತ್ಯ ಕೇಳೋದ್ರಿಂದ ನಿಮಗಿರ್ತಕ್ಕಂಥ ಋಣ ಬಾಧೆಗಳು ನಿವೃತ್ತಿಯಾಗಿ ಜೀವನದಲ್ಲಿ ಸುಖದ ಮಾರ್ಗವನ್ನು ನೀವು ಪಡಿತಾ ಇರೋದ್ರಲ್ಲಿ ಸಂದೇಹವೇ ಇಲ್ಲ. ಒಳ್ಳೆಯದಾಗಲಿ, ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.